ಪ್ರಸಕ್ತ ಸಾಲಿನ ಮುಂಗಾರು ಬಿತ್ತನೆಗೆ ಅಗತ್ಯ ಬೀಜ, ಗೊಬ್ಬರ ದಾಸ್ತಾನು ಸಾಕಷ್ಟಿದೆ. ಡಿಎಪಿ ಗೊಬ್ಬರದ ಕೊರತೆ ಮಾತ್ರ ಕಾಣುತ್ತಿದೆ. ಈ ಕುರಿತು ಸರ್ಕಾರ ಸಚಿವರ ಗಮನ ಸೆಳೆದು ಪರಿಹಾರ ಕಂಡುಕೊಳ್ಳುವುದಾಗಿ ಶಾಸಕ ಯಾಸಿರ್ ಖಾನ್ ಪಠಾಣ್ ಭರವಸೆ ನೀಡಿದರು.
ಸಹಕಾರಿ ಸಂಘಗಳಲ್ಲಿ ಅದನ್ನು ಬೇಕಾದ್ರೆ ಒಂದು ಮೀಟಿಂಗ್ ಮಾಡೋದು. ಮೀಟಿಂಗ್ ಮಾಡಿ ಈ ರೈತರಿಗೆ ಕೆಲವೊಬ್ಬರಿಗೆ ಏನ್ ಮಾಡಾಕತ್ತಾರ ಅಂತ ಹೇಳಿದ್ರೆ, ಈ ಸೊಸೈಟಿಗಳು ಕೆಲವೊಬ್ಬರು ಫಿಕ್ಸ್ ಆಗ್ಬಿಟ್ಟಾವ. ಅವರ ಸಾಲ ತಗೊಳ್ಳೋದು, ಅವರ 3 ರೂಪಾಯಿ ಬಡ್ಡಿ ಕೊಡೋದು. ಸಾಲದ ಅವಶ್ಯಕತೆ ಇಲ್ಲ ಅವ್ರಿಗೆ. 0% ಸಾಲ ತಗೊಂಡು 3% ಕೊಡುವಂತ ಪದ್ಧತಿ ಇದು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ನಾವು ಭಾಳ ನೋಡಾಕತ್ತೀವಿ. ನಿಜವಾದ ರೈತರು ಮತ್ತು ಅವ್ರ ಹೆಸರ ಮೇಲೆ ಸಾಲ ತಗೊಂಡು ಇವ್ರು ಕೊಡುವಂತ ಪರಿಸ್ಥಿತಿ ಬರಾಕತ್ತಿ. ಫಿಕ್ಸ್ ಶೇರ್ ಮಾಡ್ಕೊಂಡಾರ ಅವರು, ಅದೇ ಶೇರ್ನವ್ರಿಗೆ ಅವ್ರು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಎಲ್ಲ ಸೊಸೈಟಿಗಳ ಮೀಟಿಂಗ್ ಕರೆದು ಇನ್ಮೇಲೆ ಅದನ್ನು ಕೂಡ ಗಂಭೀರವಾಗಿ ತೆಗೆದುಕೊಳ್ಳುವಂತ ಕೆಲಸ ನಾವು ನೀವು ಸೇರಿ ಮಾಡೋಣ.
ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ಆಡಳಿತ ಭವನದಲ್ಲಿ ನಡೆದ ಮುಂಗಾರು ಕೃಷಿ ಚಟುವಟಿಕೆಗಳ ಕುರಿತು ಪೂರ್ವಭಾವಿಯಾಗಿ ರೈತರು, ರೈತ ಮುಖಂಡರು ಸೇರಿದಂತೆ ಅವಳಿ ತಾಲೂಕಿನ ಅಧಿಕಾರಿಗಳು ರಸಗೊಬ್ಬರ ಮಾರಾಟಗಾರರ ಸಭೆಯಲ್ಲಿ ಕೃಷಿ ಚಟುವಟಿಕೆಯ ಪೋಸ್ಟರ್ ಬಿಡುಗಡೆ ಮಾಡಿ ನಂತರ ಮಾತನಾಡಿದ ಅವರು, ಬೀಜ ಗೊಬ್ಬರ ನಿಗದಿಪಡಿಸಿದ ದರಕ್ಕೆ ಮಾರಾಟ ಮಾಡಿ ವ್ಯಾಪಾರಸ್ಥರು ತಮ್ಮ ಸಮಸ್ಯೆಗಳನ್ನು ನಮ್ಮ ಜೊತೆಗೆ ಹಂಚಿಕೊಳ್ಳಿ, ಸ್ಪಂದಿಸಿ ಪರಿಹಾರ ಕಲ್ಪಿಸುವ ಕೆಲಸ ಮಾಡುತ್ತೇನೆ ಎಂದರು. ರೈತರಿಗೆ ಕಡ್ಡಾಯವಾಗಿ ಲಿಂಕ್ ಗೊಬ್ಬರ ವಿತರಿಸದಂತೆ ಕ್ರಮ ಕೈಗೊಳ್ಳಿ, ವಿಮೆ ಪಾವತಿಸುವ ವೇಳೆಯಲ್ಲಿ ಏಜೆಂಟರಿಗೆ ಅವಕಾಶ ಕೊಡದೆ ರೈತರಿಗೆ ನ್ಯಾಯ ಸಿಗುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಶಿಗ್ಗಾವಿ ಕ್ಷೇತ್ರದಲ್ಲಿ ಬೀಜ ಗೊಬ್ಬರದ ಕೊರತೆಯಾದರೆ ಕೃಷಿ, ತೋಟಗಾರಿಕೆ ತಹಶೀಲ್ದಾರರು ಅವರೇ ಹೊಣೆಗಾರರು ಎಂದು ತಿಳಿಸಿದ ಶಾಸಕರು, ವಿಶೇಷವಾಗಿ ಮಧ್ಯಪ್ರದೇಶದ ಮಾದರಿಯಲ್ಲಿ 350 ಕೋಟಿ ವೆಚ್ಚದಲ್ಲಿ ಸವಣೂರು ಏತ ನೀರಾವರಿ ಯೋಜನೆ ಅನುಷ್ಠಾನಕ್ಕೆ ಪ್ರಯತ್ನಿಸಲಾಗುತ್ತಿದೆ ಎಂದರು.
ಇನ್ಶೂರೆನ್ಸ್ ಬರ್ತೈತಿ, ಅದು ಏಜೆಂಟ್ಗೆ ಹೆಂಗ್ ಗೊತ್ತಾಗತೈತಿ?
ಯಾವ್ದು ಕ್ಲೇಮ್ ಆಗದ
ಅಲ್ಲಿ ಅವ್ ಲಾಸ್, ಅವ್ ಬಿಸ್ನೆಸ್ ಮಾಡತ್ತಾನ, 2% ತುಂಬಾಕತ್ತಾನ, 98% ತೊಗೊಳಕತ್ತಾನ. 98%ನಾಗ 48% ರೈತಗೂ ಕೊಡಕತ್ತಾನವ, ಅವ 48% ತಿನ್ನಾಕತ್ತಾನ. ಪ್ರಶ್ನೆ ಏನ್ ರೈತರದು, ನಾವು ತುಂಬಿದ್ದು ಕ್ಲೇಮ್ ಆಗ್ತಾ ಇಲ್ಲ, ರೈತರು ತುಂಬಿದ್ದ ಇವ ಏಜೆಂಟ್ ತುಂಬಿದ್ದು ಹೆಂಗ್ ಕ್ಲೇಮ್ ಆಗ್ತೈತಿ? ನಿಮ್ದು ಅವ್ರದ್ದು ಏನಾರ ಐತೇನೋ ಜೋಡಿ ಅಂತೇಳಿ ಅವ್ರ ಪ್ರಶ್ನೆ. ಅದನ್ನ ರೇಟ್ ಯಾರು ದಯವಿಟ್ಟು ವ್ಯತ್ಯಾಸ ಮಾಡಬೇಡ್ರಿ. ಮತ್ತೆ ಅನಿವಾರ್ಯವಾಗಿ ನಾವು ನಮ್ಮ ಏನು ರೈತ ಕೃಷಿ ಉತ್ಪನ್ನ ಸಂಘಗಳದಾವಲ್ಲ, ಅದರ ಥ್ರೂ ಮಾರುವಂತ ಪರಿಸ್ಥಿತಿ ಮತ್ತೆ ಬರಬಾರ್ದು. ಯಾಕಂದ್ರೆ ತಾವೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರಿ, ನಿಮ್ಗೆ ಯಾವುದೇ ರೀತಿಯಿಂದ ತೊಂದರೆ ಕೊಡಬೇಕು ಅಥವಾ ನಿಮ್ಗೆ ಯಾವುದೇ ರೀತಿಯಿಂದ ನಾವು ತ್ರಾಸ ಕೊಡಬೇಕು ಅನ್ನೋಂಥ ವಿಚಾರವನ್ನು ನಮ್ಮಲ್ಲಿ ಇಲ್ಲ. ಏ ನೋಡಪ್ಪ, ಹೊಸ ಮೇಲೆ ಬಂದು ನಮ್ಮ ಹೊಟ್ಟೆ ಮೇಲೆ ಕಾಲಿಟ್ಟ ಅನ್ನೋಂಥದ್ದು ಅಭಿಪ್ರಾಯ ದಯವಿಟ್ಟು ನೀವು ಇಟ್ಕೊಳಕ್ ಹೋಗ್ಬೇಡ್ರಿ. ನಾವು ನಮ್ದು ಅಂತ ಯಾವುದೇ ಉದ್ದೇಶ ಇಲ್ಲ. ಆದ್ರೆ ಸರಿಯಾದ ಬೆಲೆಗೆ ತಾವು ಮಾರಾಟ ಮಾಡ್ರಿ.
ಬಳಿಕ ರೈತ ಮುಖಂಡ ಯಲ್ಲಪ್ಪ ತಳವಾರ ಮಾತನಾಡಿ, ಪರಿಶಿಷ್ಟ ಜನರಿಗೆ ಕೃಷಿ ಸೌಲಭ್ಯಗಳು ಲಭ್ಯವಾಗುತ್ತಿಲ್ಲ, ಏಜೆಂಟರಿಗೆ ಹಣ ಕೊಟ್ಟರಷ್ಟೇ ವಿಮೆ ಪರಿಹಾರ ಹಣ ಬರುತ್ತದೆ, ಪ್ರಾಮಾಣಿಕ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ಆರೋಪ. ತಾಲೂಕು ಕೃಷಿ ಸಮಾಜದ ಅಧ್ಯಕ್ಷ ಹೇಮಾರೆಡ್ಡಿ ನಡುವಿನ ಮಣಿ ಮಾತನಾಡಿ, ಅಗತ್ಯ ಬೀಜ ಗೊಬ್ಬರ ಪೂರೈಸಲು ಮನವಿ ಮಾಡಿದರು. ನೂತನವಾಗಿ ಹಾವೇಮುಲ್ ನಿರ್ದೇಶಕರಾಗಿ ಆಯ್ಕೆಯಾದ ಶಂಕರಗೌಡ ಪಾಟೀಲ ಮಾತನಾಡಿ, ಸಹಕಾರ ನೀಡುವ ಕೃಷಿ ಚಟುವಟಿಕೆಗಳ ಸೌಲಭ್ಯ ಅರ್ಹರಿಗೆ ತಲುಪಿಸುವ ಕೆಲಸವಾಗಲಿ, ಅನರ್ಹರಿಗೆ ವಿತರಿಸದಂತೆ ಕೃಷಿ ಇಲಾಖೆ ನಿರ್ದೇಶಕರಲ್ಲಿ ಮನವಿ ಮಾಡಿದರು.
ಬಟ್ ಈಗ ಕೃಷಿ ಇಲಾಖೆಯಿಂದ ನಮ್ಗೆ ಉದಾಹರಣೆ ಬರತೈತಿ, 10 ಪಟ್ಟು ಯೂರಿಯಾ ಹೆಚ್ಚಿಗೆ ಹೆಚ್ಚಿಗೆ ಆಗತ್ತೆ. ಮತ್ತೆ ರೈತರಾಗಿ ಯೂರಿಯಾ ಹೆಚ್ಚಿಗೆ ಹಾಕತ್ತಾರ. ನಿಮಗೆ 4 ಪಟ್ಟು ಯೂರಿಯಾ ಹೆಚ್ಚಿಗೆ ಆದ್ರೆ 4 ಪಟ್ಟು ಗೊಂಜಾಳ ಹೆಚ್ಚಿಗೆ ಆದಾಗ 4 ಪಟ್ಟು ಏನು ಯೂರಿಯಾನು ಹೆಚ್ಚಿಗೆ ಹೋಗ್ಬೇಕಿತ್ತು. ಬಟ್ ಯೂರಿಯಾ ಯಾಕೆ 10 ಪಟ್ಟು ಹೆಚ್ಚಿಗೆ ಹೊಂಟೈತಿ? ದಯವಿಟ್ಟು ಆತ್ಮಾವಲೋಕನೆ ಮಾಡ್ತಾರೆ. ಇದ್ರೊಳಗೆ ನಮಗೇನು ಯಾವ್ದ ಮಾರಿದ್ರು ನಮಗೆ ಉಳಿಯೋದು ಏನು ಉಳಿಬೇಕು ಅಷ್ಟೇ ಉಳಿತೈತಿ. ನಮಗೇನು ಒಂದ್ರೊಳಗೆ ಒಂದು ಹೆಚ್ಚಿಗೆ, ಒಂದ್ರೊಳಗೆ ಒಂದು ಕಡಿಮೆ, ಯಾವ್ದ್ರಾಗೂ ಯಾವ ಕಂಪನಿಯವರು ಕೊಡೋಂಗಿಲ್ಲ, ಯಾವ ಇಲಾಖೆಯವರು ಇಟ್ಕೋರಿನೂ ಅನ್ನಂಗಿಲ್ಲ, ಯಾವ ಅಧಿಕಾರಿಗಳು ಬಂದ್ರು ನೀವ ಎಲ್ಲ ಉದ್ಧಾರ ಆಗ್ತೀರಿ ಅಂತ ನಮಗೂ ಬಿಡಂಗಿಲ್ಲ. ರೈತರ ಪರವಾಗಿ ಹೆಂಗದಾರ ಅವ್ರು ನಮಗೂ ಅಷ್ಟೇ ಏನು ಒಂದು ಯಾರ್ಯಾರು ಅಂಗಡಿಕಾರ ಅದಾರ ಅವ್ರಿಗೂ ಅಷ್ಟೇ ಉಳಿಬೇಕು, ರೈತಗೂ ಏನು ಸಿಗ್ಬೇಕು ಅದು ಸಿಗ್ಬೇಕು ಅನ್ನೋ ಹಿತದೃಷ್ಟಿಯಿಂದ ಅವರು ಹೇಳ್ತಿರ್ತಾರ.
ಜೊತೆ ಏನು ಸಂಪರ್ಕ ಮಾಡಬೇಕು, ಏನು ಸಭೆ ಮಾಡ್ಬೇಕು ಮಾಡ್ಕೊಂಡು ನಮ್ಮ ತಾಲೂಕಿಗೆ DAP ತೊಂದರೆ ಆಗದಂಗೆ ಕೊಡುವಂತ ಕೆಲಸ ಒಂದಾಗಬೇಕು. ಮೊದಲ ಮೇನೀಗ ಬಿತ್ತನೆ ಕೆಲಸಕ್ಕೆ DAP ಗೊಬ್ಬರದ ಅವಶ್ಯಕತೆ ಐತಿ. ಈಗ ಕಾಂಪ್ಲೆಕ್ಸ್ ನಂತರ ಮ್ಯಾಗ ಹಾಕಕ್ಕ ವಿಚಾರ ಮಾಡ್ತೀವಿ. ಈಗ ನಮಗೆ ಕೂರ್ಗ್ಯಾಗ ಇಳಂಗಿಲ್ಲ, ಯಾವ ಈಗ ಮಷಿನ್ ಟ್ರ್ಯಾಕ್ಟರ್ ಚಾಲಿತ ಕೂರ್ಗ್ಯಾಗನು ಉಳಿದ ಗೊಬ್ಬರ ಸೆಟ್ ಆಗಂಗಿಲ್ಲ. ದಯವಿಟ್ಟು DAP ಗೊಬ್ಬರ ಕೊಡಾಕನ ಪ್ರಯತ್ನ ಮಾಡ್ರಿ. ಅಲ್ಪ ಸ್ವಲ್ಪ ಅಭಾವ ಆದ್ರೆ ಬೇರೆ ಪರ್ಯಾಯ ಮಾರ್ಗ ಮಾಡ್ಕೊಳ್ಳೋಣ. ಇದಾದ ನಂತರ ಉಳಿದ ನಮ್ಮ ಡೀಲರ್ಗೆ ಸಂಬಂಧಪಟ್ಟಂಗ ಈಗ ಒಂದು ಚೀಲ DAP ಬೇಕಂದ್ರೆ ಅದಕ್ಕೆ ಲಿಂಕ್ ಕೊಡಕ್ ಕುಂತಾರ ಸರ. ಈಗ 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 ಇದು ಏನಾಗಕ್ ಕುಂತೈತಿ, ಲಿಂಕ್ ತೊಗೊಂಡ್ರೆ ಅದು ಉಳಿದ ಗೊಬ್ಬರ ನಮ್ಗೆ ಉಪಯೋಗ ಇಲ್ಲ, ಅದು ಮನ್ಯಾಗ ಹೋದ್ ಇಡ್ಬೇಕು, ಅಷ್ಟು ರೊಕ್ಕ ನಮ್ಮ ರೈತರದ್ದು ವೇಸ್ಟ್ ಆಗ್ತದೆ. DAP 4 ಚೀಲ ಬೇಕಂದ್ರೆ ಅದಕ್ಕೆ ಮತ್ತೆ 5-6 ಚೀಲ ಲಿಂಕ್ ಕೊಡಕ್ ಕುಂತಾರ ಅವ್ರು. ಈ ಲಿಂಕ್ ಕೊಡೋ ವ್ಯವಸ್ಥೆ ಮಾನ್ಯ ನಮ್ಮ ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟಿನ ಗೈಡ್ಲೈನ್ ಪ್ರಕಾರ ಇತ್ತು, ಏನ ಇಲ್ಲೇ ನಮ್ಮ ತಾಲೂಕ್ನಾಗ ಮಾಡ್ಕೊಂಡಿದ್ದು, ಇದ್ರ ಮಾಹಿತಿ ಮೊದಲು ಬೇಕು ನಮ್ಗೆ.
ಬಾಬಾಗೌಡರು ಇದ್ದಾಗ 10 ವರ್ಷ ರೈತ ಸಂಘದ ಅಧ್ಯಕ್ಷ ಆಗಿದ್ದೆ ಆ ಟೈಮ್ ನಾನು. ಅಂದ್ರೆ ಅವತ್ತಿನ ರೈತ ಸಂಘಟನೆಗಳು ಆಗ್ತಿತ್ತು. ಅದ್ರೊಳಗೆ ನಮ್ಮ ಸಾಹೇಬರು ದುಡ್ದಾರಂದ್ರೆ ನಮ್ಗೆ ಭಾಳ ಸಂತೋಷ ಆಕೈತಿ. ಇವತ್ತ ನಮ್ಗೆ ಬೀಜದ ಕೊರತೆ ಯಾವುದೂ ಇಲ್ಲ. ಇವತ್ತಿನ ಮಟ್ಟಿಗೆ ನಾನು ಎಲ್ಲ RSPಗಳು ಅಡ್ಡಾಡಿದಾಗ ಸಾರವಾಗಿ ಭಾಳ ಗದ್ದೈತಿ, ಸಮಾನವಾಗಿ ಎಲ್ಲ ರೈತರು ಒಯ್ತಾರೆ, ಎಲ್ಲ ಬೀಜಗಳು ಪೂರೈಕೆ ಆಗಿದೆ. ಆದ್ರೆ ಒಂದಾಗೈತಿ ಅಂದ್ರೆ DAP ಗೊಬ್ಬರ ಬಗ್ಗೆ ಸ್ವಲ್ಪ ಅಪಸ್ವರ ಐತಿ, ಇಲ್ಲ ಅಂತಲ್ಲ. ಬಹುಶಃ ನಾವು ಇವತ್ತ ಹೆಂಗೈತಿ ಮಳಿ ಬಂದಕ್ಕೆ ಹಂಗೆ ಕೊಡಿ ಹಿಡಿಬೇಕಾಗೈತಿ ಮಳೆ ಹಿಂಗ್ ಬಂದಾಗ. ಅದಕ್ಕೆ ಅದ್ರ ಸಮಾಧಾನವಾಗಿ ಜೂನ್ ಫಸ್ಟ್ ವೀಕ್ ಅಂದ್ರೆ ಬರ್ತಿತ್ತು. ಈಗೇನಾಯ್ತು, ಎತ್ತತ್ತಿರ ನಾವು ಮಳೆ ಅರ್ಲಿ ನಮ್ಮ ಆಗಿದ್ದಕ್ಕೆ ಈ ಸಮಸ್ಯೆ ಒಂದು ಜಾಸ್ತಿ ಅನ್ಸಾಗೈತಿ.
ಈ ಸಂದರ್ಭದಲ್ಲಿ ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಕೊಟ್ರೇಶ್ ಗೆಜಲಿ, ತಹಶೀಲ್ದಾರ ರವಿಕುಮಾರ್ ಕೊರವರ, ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಹನುಮರೆಡ್ಡಿ, ರೈತ ಮುಖಂಡರಾದ ಯಲ್ಲಪ್ಪ ತಳವಾರ, ಈಶ್ವರಗೌಡ ಪಾಟೀಲ, ಕೆಎಂಎಫ್ ನಿರ್ದೇಶಕ ಶಂಕರಗೌಡ್ರ ಪಾಟೀಲ, ಭರತ್ ಎಸ್ಡಿ, ಗುಡ್ಡಪ್ಪ ಜಲದಿ, SV Patil, Shambhulingappa Ajur, taluk panchayat EO Manjunath Salunki, Nalatesha Sali ಸೇರಿದಂತೆ ವಿವಿಧ ವ್ಯಾಪಾರಸ್ಥರು, ರೈತರು ಪಾಲ್ಗೊಂಡಿದ್ದರು. Suresha Yaligara, 9 Live News, Shiggavi.